ಚಂಬು, ಈ ಚಂಬನ್ನ ಯಾರು ಕೊಟ್ಟವರು? ಹತ್ತು ವರ್ಷ ಡಾಕ್ಟರ್ ಮನಮೋಹನ್ ಸಿಂಗ್ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಈ ರಾಷ್ಟ್ರವನ್ನ ಆಳಿ ಸೋನಿಯಾ ಗಾಂಧಿ ಅವರು U P A chairperson, Colgate, two G spectrum, rail gate, national sports, ಎಷ್ಟು ಭ್ರಷ್ಟಾಚಾರ.
ಸಾರ್ವಜನಿಕ ಸಭೆಯಲ್ಲಿ ಎಚ್ ಡಿ ದೇವೇಗೌಡರು ನರೇಂದ್ರ ಮೋದಿಯವರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಚಂಬಿನ ಬಗ್ಗೆ ಮಾತಾಡ್ತಾರೆ. ಇಂತಹ ಇಳಿ ವಯಸ್ಸಿನಲ್ಲಿ ವಿಶ್ರಾಂತಿ ತಗೊಳ್ಬೇಕಾದಂತಹ ದೇವೇಗೌಡರು ಇಡೀ ಜಾತ್ಯತೀತ ಜನತಾದಳವನ್ನ ಭಾರತೀಯ ಜನತಾ ಪಕ್ಷದ ಕೈಗೆ ಕೊಟ್ಟು ಕೇವಲ ಮೂರು ಸ್ಥಾನಗಳಿಗೆ ಸ್ಪರ್ಧೆ ಮಾಡ್ತಾ ಇದೆ. ಎರಡು ಕುಟುಂಬ, ಮಗ ಮತ್ತು ಮೊಮ್ಮಗ, ಒಬ್ರು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಒಬ್ಬರು ಕೋಲಾರದಲ್ಲಿ ಮಲ್ಲೇಶ್ ಬಾಬು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದು ಪ್ರಾದೇಶಿಕ ಪಕ್ಷವನ್ನು ಭಾರತೀಯ ಜನತಾ ಪಕ್ಷಕ್ಕೋ ಅಥವಾ ಕಾಂಗ್ರೆಸ್ ಪಕ್ಷಕ್ಕೋ ಕೊಟ್ಟು ಇವರು ಪಕ್ಷವನ್ನು ಮುನ್ನಡೆಸಲಕ್ಕಾಗದೇ ಇರುವಂತವರು ವೇದಿಕೆಯ ಮೇಲೆ ಕೂತ್ಕೊಂಡು ಚಂಬಿನ ಬಗ್ಗೆ ಮಾತಾಡ್ತಾರೆ. ಚಂಬಿನ ಬಗ್ಗೆ ಹತ್ತು ವರ್ಷಗಳ ಕಾಲ Manmohan Singh U P A one, U P A two ಅಲ್ಲಿ ಇಡೀ ದೇಶವನ್ನ ಬರ್ಬಾದ್ ಮಾಡಿಬಿಟ್ಟಿದ್ರಂತೆ. ನರೇಂದ್ರ ಮೋದಿ ಅವರು ಬಂದು ಆ ಚೊಂಬನ್ನು ತುಂಬಿಸ್ಬಿಟ್ಟದೆ. ಎಷ್ಟು ಚೆನ್ನಾಗಿ ನಾಟಕಗಳನ್ನ ಮಾಡ್ತಾರೆ ಇವರು, ಎಂತಹ ಅನುಭವ. ಇದೇ ವಾಜಪೇಯಿಯವರ ಹದಿಮೂರು ದಿನಗಳ ಏನು ಅಧಿಕಾರವನ್ನ ಬಿಟ್ರಲ್ಲ ಬಹುಮತ ಇಲ್ಲದೆ, ಆಗ ಇವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ರಲ್ಲ, ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ಯಾರು? ಇದೇ ಕಾಂಗ್ರೆಸ್ ಪಕ್ಷ ಅಲ್ವಾ? ಪ್ರಧಾನಮಂತ್ರಿಯಾಗಿ ಹನ್ನೊಂದು ತಿಂಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಂಥ ಎಚ್ ಡಿ ದೇವೇಗೌಡರು ಯಾರ ಸಹಕಾರದೊಂದಿಗೆ ಅಧಿಕಾರ ಮಾಡಿದ್ರು? ಈ ಹತ್ತು ವರ್ಷಗಳ ಕಾಲ ಯು ಪಿ ಐನಲ್ಲಿ ಇಷ್ಟೊಂದು ಸ್ಕ್ಯಾಮ್ ಇತ್ತು, ಇಷ್ಟೊಂದು ಮಾಡಿದ್ರು ಅಂದ್ರಲ್ಲ, ಆವಾಗಲೂ ಸಹ ದೇವೇಗೌಡರು ಈ ಸ್ಕ್ಯಾಮ್ಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಈ ಯು ಪಿ ಎ ಸರ್ಕಾರದ ಹಗರಣಗಳ ಬಗ್ಗೆ ಮಾತಾಡಬೇಕಾಗಿತ್ತು. ಬಾಯನ್ನೇ ತೆರೆಯದಂತಹ ದೇವೇಗೌಡರು ಇವತ್ತು ಮೈತ್ರಿ ಮೂರು ಸೀಟು ಗೆಲ್ಲಿಸ್ಕೊಳ್ಳೋದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಅವರ ಜೊತೆ ಕೂತ್ಕೊಂಡು ಏನೆಲ್ಲ ಮಾತಾಡ್ತಾ ಇದ್ದಾರೆ. ಕನ್ನಡಿಗರು ಎಷ್ಟು ಮೂರ್ಖರು, ಎಷ್ಟು ಸಾರಿ ಮೂರ್ಖರನ್ನಾಗಿ ಮಾಡ್ಬೋದು ಅಂತೇಳಿ ನಾವು ತಿಳ್ಕೊಬೇಕಲ್ಲ.
ರಾಜಕೀಯ ಚದುರಂಗ ಆಟ ಬೇರೆ. ರಾಜಕೀಯ ಚದುರಂಗದ ಆಟದಲ್ಲಿ ನಾನು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀನಿ, ಏಕಾಂಗಿಯಾಗಿ ಹೋರಾಟ ಮಾಡೋದಿದೆಯಲ್ಲ, ಅದು ಚದುರಂಗದ ಆಟ, ಅದು ಚಕ್ರವ್ಯೂಹದ ಹೋರಾಟ. ನಿಜಕ್ಕೂ ಒಬ್ಬ ಮಾಜಿ ಪ್ರಧಾನಮಂತ್ರಿಯಾಗಿರುವಂತಹ ಹಿರಿಯ ವಯಸ್ಸಿನ ಒಬ್ಬ ದೇವೇಗೌಡರನ್ನ ಚುನಾವಣಾ ಪ್ರಚಾರಗಳಿಗೆ ಬಳಸ್ಕೊಳ್ತಾ ಇರೋದನ್ನ ನೋಡಿದ್ರೆ ಕೇವಲ ಮೂರು ಸ್ಥಾನಗಳಿಗೆ ಕೇವಲ ಮೂರು ಸ್ಥಾನಗಳಿಗೆ ಜೊತೆಗೆ ಒಬ್ಬ ತನ್ನ ಹಳೆಯ ಬೆಂಗಳೂರು ಗ್ರಾಮಾಂತರದಲ್ಲಿ ತಮ್ಮ ಹಳೆಯ ಭಾರತೀಯ ಜನತಾ ಪಕ್ಷದ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಸ್ಥಾನಗಳನ್ನು ಉಳಿಸ್ಕೊಳ್ಳೋದಕ್ಕೆ ಇಂತಹ ಇಳಿಯ ವಯಸ್ಸಿನಲ್ಲೂ ಪ್ರಚಾರಕ್ಕೆ ಕರ್ಕೊಂಡು ಬರ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ನಮ್ಮ ರಾಜಕಾರಣ? U P A one two ಆಗಿತ್ತಲ್ಲ, ಅಲ್ಲಿ ಹೇಳಿದ್ರಲ್ಲ ಕೋಲ್ಗೇಟ್ ಹಗರಣ ಹೇಳಿದ್ರು, ಕಾಮನ್ವೆಲ್ತ್ ಹೇಳಿದ್ರು, ಟೂ ಜಿ ಹಗರಣ ಹೇಳಿದ್ರು, ಎಲ್ಲ ಹೇಳಿದ್ರಲ್ಲ. ಯಾಕೆ ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ನಿಮ್ಮ ಪಕ್ಕದಲ್ಲಿ ಕೂತ್ಕೊತಿರುವಂತಹ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರಲ್ಲ, ಹಾಲಿ ಪ್ರಧಾನಮಂತ್ರಿಗಳಲ್ಲ, ಯಾಕೆ ಈ ಹತ್ತು ಒಂಬತ್ತು ವರ್ಷ ಹತ್ತು ತಿಂಗಳಲ್ಲಿ ಈ ಹಗರಣಗಳನ್ನ ಹೊರಗಡೆ ತಗೊಂಡು ಬಂದು ಯಾಕೆ ಶಿಕ್ಷೆ ಕೊಡಿಸ್ಲಿಲ್ಲ? ದೇವೇಗೌಡರು ಆ ಚೊಂಬಿಡ್ಕೊಂಡ್ರಲ್ಲ, ಪಕ್ಕದಲ್ಲಿ ಕೂತಿದ್ರಲ್ಲ ನರೇಂದ್ರ ಮೋದಿ ಅವರನ್ನ ಕೇಳಬೇಕಾಗಿತ್ತಲ್ಲ, ಯಾಕ್ರಿ ನರೇಂದ್ರ ಮೋದಿ ಅವರೇ ಈ U P A one U U P A two ನಲ್ಲಿ ಏನು ಹಗರಣಗಳು ನಡೀತಲ್ಲ, ಯಾಕೆ ನೀವು ಹೊರಗಡೆ ತರದಿಲ್ಲ ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿ ಅವ್ರನ್ನ ಅಲ್ಲೇ ಕೇಳ್ಬೋದಾಗಿತ್ತಲ್ಲ. ಏನೇನ್ ಡ್ರಾಮಾ ರೀ ಇದು? ಈ ಕನ್ನಡಿಗರು ಇಷ್ಟೊಂದು ಮೂರ್ಖರು ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ನಿಜಕ್ಕೂ ಒಂದು ಜಾತ್ಯತೀತ ಜನತಾದಳ ಒಂದು ಪ್ರಾದೇಶಿಕ ಪಕ್ಷವಾಗಿ ಇಡೀ ಕರ್ನಾಟಕದಲ್ಲಿ ಪಕ್ಕದ D M K, A D M K, T R S, ಏನೋ Y S R Congress, T D P ಈ ರೀತಿಯಾಗಿ ಜಾತ್ಯತೀತ ಜನತಾದಳ ಕರ್ನಾಟಕದಲ್ಲಿ ಸ್ಟ್ರಾಂಗ್ ಆಗಿ ಬೆಳಿಬಹುದಾಗಿತ್ತು. ಎರಡು ಸಾರಿ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಸಿಕ್ಕಿತ್ತು. ಇದನ್ನ ಬಳಸಿಕೊಳ್ಳದೆ ಇದನ್ನ ಬಳಸಿಕೊಳ್ಳದೆ ನಂಬಿ ಬಂದಂತವರನ್ನೆಲ್ಲ ನಡು ನೀರಲ್ಲಿ ಕೈಬಿಟ್ಟು ಸಿ ಎಂ ಇಬ್ರಾಹಿಂ ಅವರನ್ನ ಎಂ ಎಲ್ ಸಿ ಆಗಿದ್ದವ್ರನ್ನ ಕರ್ಕೊಂಬಂದು ರಾಜ್ಯಾಧ್ಯಕ್ಷ ಮಾಡಿ ಅವರನ್ನು ಕೈಬಿಟ್ಟು ಕೇವಲ ಮೂರು ಸ್ಥಾನ ಪ್ಲಸ್ ಒಂದು ಸ್ಥಾನಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಹಾಡಿ ಹೊಗಳ್ತಾರೆ. ಹಿಂದೆ ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿ ಅವರು, ಇದೇ ನಿಖಿಲ್ ಕುಮಾರಸ್ವಾಮಿ ಅವರು, ಇದೇ ಪ್ರಜ್ವಲ್ ರೇವಣ್ಣ ಅವರು ಮೋದಿಯವರನ್ನ ಬೈದು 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 ಹಾಕಿದಂತ ಎಷ್ಟು ವಿಡಿಯೋಗಳು ಇವತ್ತು ವೈರಲ್ ಆಗ್ತಾ ಇದೆ. ನಮಗೊಂದು ಆತ್ಮಸಾಕ್ಷಿ ಅನ್ನೋದಿದೆಯಲ್ಲ, ನಾವು ಹೀಗೆ ನಡಿಬೇಕು ಅನ್ನೋದಿದೆಯಲ್ಲ, ಯಾತಕ್ಕೋಸ್ಕರವಾಗಿ ಈ ಡ್ರಾಮಾಗಳು? ಈ ದೇಶದ ಆಡಳಿತದ ಚುಕ್ಕಾಣಿ ಇಟ್ಕೊಂಡಿರುವಂತಹ ನರೇಂದ್ರ ಮೋದಿಯವರು ಪಕ್ಕದಲ್ಲಿ ಸಿಕ್ಕಾಗ, ಅವರ ಅವಕಾಶ ಸಿಕ್ಕಿದಾಗ ವೇದಿಕೆಯ ಮೇಲೆ ಇವರ ತಪ್ಪುಗಳನ್ನ ಪ್ರಶ್ನೆ ಮಾಡುವಂಥದ್ದು ಹಿರಿಯ ರಾಜಕಾರಣಿಯ ಕರ್ತವ್ಯ. ಆದರೆ ಚುನಾವಣಾ ಪ್ರಚಾರದಲ್ಲಿ ಹಂಗೊಂದು ಹಿಂಗೊಂದು ಮಾತನಾಡ್ತಾ ಮಾತಿಗೆ ತಪ್ಪುತ್ತಾ ಏನೇನೋ ಮಾತಾಡೋದಿದೆಯಲ್ಲ ಏನೇನೋ ಮಾತಾಡೋದಿದೆಯಲ್ಲ ಇದೆಲ್ಲ ನೋಡ್ತಾ ಇದ್ದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಎಷ್ಟು ಕೆಟ್ಟದಾಗಿದೆ, ಯಾವ ಕೆಟ್ಟ ದಾರಿಗೆ ಹೋಗ್ತಾ ಇದೆ. ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡುವಂತಹ ನರೇಂದ್ರ ಮೋದಿಯವರು ಪಕ್ಕದಲ್ಲಿ ಯಡಿಯೂರಪ್ಪನವರು ಕೂತ್ಕೊಂಡಿದ್ದಾರೆ. ಇಡೀ ಕುಟುಂಬ, ಮಗ ಮಗ ಇಡೀ ಕುಟುಂಬ ರಾಜಕಾರಣದಲ್ಲಿದೆ. ದೇವೇಗೌಡರು ಕುತ್ಕೊಂಡಿದ್ದಾರೆ. ದೇವೇಗೌಡರ ಇಡೀ ಕುಟುಂಬ, ಮಗ, ಮಮ್ ಸೊಸೆ, ಅಳಿಯ, ಮೊಮ್ಮಕ್ಕಳು, ತಾವು ಎಲ್ಲರೂ ಸಹ ರಾಜಕಾರಣದಲ್ಲಿದ್ದಾರೆ. ನರೇಂದ್ರ ಮೋದಿಯವರು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ, ಕುಟುಂಬ ರಾಜಕಾರಣದ ಮಾಡ್ತಾರೆ. ಫ್ಯಾಮಿಲಿ ಪಕ್ಷ ಅಂತ ಹೇಳಿದಂತಹ ನರೇಂದ್ರ ಮೋದಿ ಅವರು ಪಕ್ಕದಲ್ಲಿ ದೇವೇಗೌಡರನ್ನ ಕೂರಿಸ್ಕೊಂಡು ಮತ ಯಾಚನೆ ಮಾಡ್ತಾರೆ. ಕಳೆದ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಸ್ಥಾನ ಗಳಿಸಿರುವಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಅವಲಂಬಿಸಿಕೊಂಡು ಚುನಾವಣೆಗೆ ನಿಂತಿದೆ ಅಂತಂದ್ರೆ ಅದು ಎಷ್ಟು ನಿಸ್ಸಹಾಯಕತೆಯನ್ನು ಹೊಂದಿದೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಪ್ರಶ್ನೆ ಮಾಡೋದಿಲ್ಲ ಜನ, ಬಾಯಿಗೆ ಬೀಗ ಹಾಕೊಂಡಿದ್ದಾರೆ, ಪ್ರಶ್ನೆ ಮಾಡೋದಿಲ್ಲ, ನಾಟಕ ಮಾಡ್ತಾರೆ ಜನ, ರಾಜಕಾರಣಿಗಳು ನಾಟಕ ಮಾಡ್ತಾರೆ. ಕುಮಾರಸ್ವಾಮಿಯವರು ತಮ್ಮ ಮಗ ರಾಮನಗರದಲ್ಲಿ ಸೋಲಿಸ್ಬಿಟ್ರು ಅಂತೇಳಿ ಅಲ್ಲಿ ಏನೋ ಅಲ್ಪಸಂಖ್ಯಾತರನ್ನ ಟೀಕೆ ಮಾಡುವ ಭರದಲ್ಲಿ ಕೇಸರಿ ಶಾಲುವನ್ನು ಹಾಕೊಂಡಿದ್ದೇನು, ಮಂಡ್ಯದಲ್ಲಿ ಎಲೆಕ್ಷನ್ ನಿಂತಿರುವುದೇನು, ಮತ್ತೆ ಶಾಸಕ ಸ್ಥಾನಕ್ಕೆ ಗೆದ್ದು ಗೆದ್ರೆ ಗೆದ್ದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದೇನು, ಇವೆಲ್ಲವನ್ನೂ ನೋಡ್ತಾ ಇದ್ರೆ ಈ ಎಲ್ಲವನ್ನೂ ನೋಡ್ತಾ ಇದ್ರೆ ನಾವು ಕನ್ನಡಿಗರು ಮೂರ್ಖರ, ನಾವು ಕನ್ನಡಿಗರು ಮೂರ್ಖರ. ಈ ಪತ್ರಕರ್ತರು ಬಾಯಿಗೆ ಬೀಗ ಹಾಕೊಂಡು ಬೀಗ ಹಾಕೊಂಡು ಬೀಗದ ಕೈ ಅವ್ರ ಕೈಲಿ ಕೊಟ್ಬಿಟ್ಟಿದಾರಲ್ಲ, ತೊಗಲು ಗೊಂಬೆಗಳ ತರ ಆಟ ಆಡ್ತಾ ಇದಾರಲ್ಲ, ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾಗಿದ್ದು ಪತ್ರಕರ್ತನ ಕರ್ತವ್ಯ ಅಲ್ವಾ? ಚೊಂಬಿನ ಬಗ್ಗೆ ಮಾತಾಡ್ತಾರೆ, ಚೊಂಬಿನ ಬಗ್ಗೆ, ಕರ್ನಾಟಕಕ್ಕೆ ಆಗ್ತಿರುವಂತಹ ಅನ್ಯಾಯಗಳ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ಲ. ಲೇಟಾಗಿ ವರದಿಯನ್ನು ಕೊಟ್ಬಿಟ್ರು ಅಂತೇಳಿ ಅಮಿತ್ ಶಾ ಹೇಳಿದಾಗ, ಲೇಟೋ ಫಾಸ್ಟೋ ನೀವು ಬ ಚುನಾವಣೆ ಟೈಮ್ನಲ್ಲಿ ಬರ್ತಿರಲ್ಲ, ಯಾಕೆ ನೀವು ಪರಿಹಾರ ಬರ ಪರಿಹಾರ ಕೊಡ್ಲಿಲ್ಲ ಅಂತ ಪ್ರಶ್ನೆ ಮಾಡುವಂತ ಒಬ್ಬ ಗಂಡು ಪತ್ರಕರ್ತ ಇಲ್ಲ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.